ಆಸಕ್ತಿಯುತ ಏಕಾಗ್ರತೆಯ ಓದಿನಿಂದ ನೆನಪಿನ ಶಕ್ತಿ ಹೆಚ್ಚಳ: ವೆಂಕಟಲಕ್ಷ್ಮಿ ಅಭಿಪ್ರಾಯ. ಆಸಕ್ತಿಯುತ ಏಕಾಗ್ರತೆಯ ಓದಿನಿಂದ ನೆನಪಿನ ಶಕ್ತಿ ಹೆಚ್ಚಳವಾಗುತ್ತದೆ ಅಂತ ಚಳ್ಳಕೆರೆಯ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ವೆಂಕಟಲಕ್ಷ್ಮಿ ಅಭಿಪ್ರಾಯವನ್ನು ಪಟ್ಟಿದ್ದಾರೆ. ನಗರದ ವಾಸವಿ ಕಾಲೋನಿಯ ಶ್ರೀ ಶಾರದಾಶ್ರಮದಲ್ಲಿ ಮಕ್ಕಳಿಗಾಗಿ ಆಯೋಜಿಸಿದ ವಿವೇಕ ವಿಹಾರ ವಿದ್ಯಾರ್ಥಿ ಶಿಬಿರ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಶ್ರೀರಾಮಕೃಷ್ಣ ಪರಮಹಂಸರ ಜೀವನದ ಎರಡು ಘಟನೆಗಳನ್ನು ಉಲ್ಲೇಖಿಸಿ ಮಾತನಾಡಿದರು. ಈ ತರಗತಿಯ ಪ್ರಯುಕ್ತ ಮಕ್ಕಳಿಂದ ಓಂಕಾರ, ದಿವ್ಯತ್ರಯರ ಮತ್ತು ಪ್ರಣಾಮ ಮಂತ್ರ ಮತ್ತು ನಾಮಸ್ಮರಣೆ, ಸ್ವಾಮಿ ವಿವೇಕಾನಂದರ ಶಕ್ತಿ ಮಂತ್ರ, ಸ್ವದೇಶ ಮಂತ್ರದ ಪಠಣ ನಡೆಸಿದರೆ, ಯತೀಶ್ ಎಂ ಸಿದ್ದಾಪುರ್ ಮತ್ತು ಸಂತೋಷ್ ಕುಮಾರ್ ಅವರು ಮಕ್ಕಳಿಗೆ ವಿವಿಧ ಆಟಗಳನ್ನು ಆಡಿಸಿದರು. ಕಾರ್ಯಕ್ರಮದಲ್ಲಿ ಡಾಕ್ಟರ್ ಭೂಮಿಕಾ ಶ್ರೀನಿಹಾಂತ್ ಮತ್ತು ಯಶಸ್ವಿ, ಅನುಷಾ, ಸಾನ್ವಿ, ವಿಕಾಸಿನಿ, ವಿವಿಕ್ತ, ರಾಧೆ ಸೇರಿದಂತೆ ವಿದ್ಯಾರ್ಥಿಗಳು ಭಾಗವಹಿಸಿದರು. ವರದಿ ಯತೀಶ್ ಎಂ ಸಿದ್ದಾಪುರ್, ಚಳ್ಳಕೆರೆ.
ಮನುಷ್ಯ ರೂಪದಲ್ಲೇ ಬಂದ್ಬಿಟ್ಟು ಎಲ್ಲ ಮಾಡಿದ್ರು, ಇವಾಗ ಯಾಕೆ ಇಲ್ಲ ಅಂತ ಹೇಳಿದ, ಹೌದಲ್ವಾ? ಇವಾಗ ಯಾಕೆ ನಾವು ದೇವ್ರ ಹತ್ರ ಮನೆಯಲ್ಲಿ ಪ್ರಸಾದ ಇಟ್ಟರೆ ದೇವ್ರು ನಮ್ಮ ಊಟನೇ ಮಾಡೋದು ನಾವು ನೋಡೇ ಇಲ್ವಲ್ಲ ಅಂತ ಹೇಳಿದ, ಹೌದು? ಕೇಳಿದ್ರೆ ತಾನೆ? ಆ ಥರ ನೀವು ಪ್ರಶ್ನೆಗಳನ್ನ ಮಾಡುವಂತ ಕೌಶಲ್ಯ, ಪ್ರಶ್ನೆಗಳನ್ನ ಮಾಡುವಂತ ಆಲೋಚನೆಗಳನ್ನ ನೀವು ಬೆಳೆಸ್ಕೋಬೇಕು, ಅರ್ಥ ಆಯ್ತಾ ಮಕ್ಕಳ? ಪ್ರತಿಯೊಂದು ಅಷ್ಟೇ. ಇವಾಗ ನೀವು ಆಶ್ರಮಕ್ಕೆ ಬರ್ತಾ ಇದ್ದೀರಾ ಅಂತಂದ್ರೆ ಒಳ್ಳೆ ಒಳ್ಳೆ ವಿಚಾರಗಳನ್ನ ತಿಳ್ಕೊಳ್ತಾ ಇರ್ಬೇಕಾಗುತ್ತೆ. ತಿಳ್ಕೊತೀರಾ ಇಲ್ವಾ? ತಿಳ್ಕೊತೀರಾ ಇಲ್ವಾ? ತಿಳ್ಕೊಬೇಕು. ಶಾಲೆಯ ಆಟದ ಮೈದಾನದಲ್ಲಿ ಕೂರ್ಸಿರಲ್ಲ, ಅಲ್ಲಿಗೆ ಹೋದಾಗ ಎಷ್ಟೊಂದು ಅಂಗಡಿಗಳಿದಾವಲ್ವಾ? ಯಾವ್ದಾರ ವಸ್ತು ಬೇಕು ಅಂದ್ರೆ ನೀವೇನ್ ಮಾಡ್ತೀರಾ? ಅಪ್ಪ ಅಮ್ಮ ಹತ್ರ ಏನ್ ಮಾಡ್ತೀರಾ? ಕೇಳ್ತೀರಾ. ಒಂದ್ ವೇಳೆ ಅವ್ರು ಕೊಡಿಸ್ಲಿಲ್ಲ ಅಂದ್ರೆ ಏನ್ ಮಾಡ್ತೀರಾ? ಅಳ್ತೀವಿ. ಕೊಡಿಸೋವರೆಗೂ ಏನ್ ಮಾಡ್ತೀರಾ? ಬಿಡಲ್ಲ. ಏನ್ ಮಾಡ್ತೀರಾ? ಕೊಡ್ಬೇಕು, ಬೇಕು ಬೇಕು ಅಂತ ಹೇಳ್ತೀರಾ, ಹೌದಲ್ವಾ? ಹೌದು ತಾನೆ? ಆಮೇಲೆ ಅಮ್ಮ ಹತ್ರ ಹಠನೇ ಮಾಡ್ತೀರಾ, ಕೋಪ ಮಾಡ್ಕೊಂತೀರಾ, ಅಳ್ತೀರಾ ಅಥವಾ ಜಗ್ತೀರಾ ಏನ? ಅಮ್ಮ ಸೀರೆನ ಹಿಡ್ಕೊಂಡು ಜಗ್ತೀರಾ ಏನ? ಇಲ್ಲ, ಕೊಡಿಸ್ಲೇಬೇಕು ಕೊಡಿಸ್ಲೇಬೇಕು ಅಂತ ಹೇಳ್ತೀರಾ. ಅಮ್ಮ ಏನ್ ಮಾಡ್ತಾರೆ ಕಡೆಗೆ? ಅಮ್ಮ ಏನ್ ಮಾಡ್ತಾರೆ? ಆಯ್ತು, ಅರ್ಥ ಆಯ್ತಾ? ನಡಿ, ನೀನು ಹೇಳಿದ್ದು ಹಠನ ಬಿಡಲ್ಲ ನೀನು ಅಂತ ಹೇಳ್ಬಿಟ್ಟು, ನೀನು ಹೇಳಿದ ಮಾತು ಕೇಳಲ್ಲ ಅಂತ ಹೇಳ್ಬಿಟ್ಟು ಕರ್ಕೊಂಡೋಗಿ ನಿಮ್ಗೆ ಯಾವ್ದು ಬೇಕೋ ಆಟ ಸಾಮಾನು ಕೊಡಿಸ್ತಾರೆ, ಹೌದಲ್ಲ ಮಕ್ಕಳ? ಅನೇಕದಾತ ಗಜಾನನ ಪಾಹಿ ಪಾಹಿ ಗಜಾನನ ಪಾರ್ವತಿ ನಂದನ ಗಜಾನನ ಲಂಬೋದರ ಯೇ ಲಂಬ ಉರಗಧರ ಗಜಾನನ. ಲಂಬೋದರ ನಾವು ನಿನ್ನ ನೈವೇದ್ಯ ಆಗಿಲ್ಲ ಅಂತ ಹೇಳೋರಂತೆ. ಇಲ್ಲ ಇಲ್ಲ ಇಲ್ಲ, ಮೊದಲು ನೀನು ತಿನ್ನು, ನಾನು ತಿಂತೀನಿ ಅಂತ ಚೇಷ್ಟೆ ಮಾಡೋರಂತೆ. ಅಂದರೆ ರಾಮಕೃಷ್ಣ ಪರಮಹಂಸರ ಜೊತೆಯಲ್ಲಿ ಕಾಳಿ ಮಾತೆಯು ಅಷ್ಟು ಮಗುವಾಗಿ, ಯಾಗಾದ್ರೆ ಮಗುವಾಗಿ, ಒಬ್ಬ ತಾಯಿಯಾಗಿ ಅವರ ಭಕ್ತಿಯನ್ನು ಮೆಚ್ಚಿಕೊಂಡು ಅವರ ಜೊತೆಯಲ್ಲಿ ಒಡನಾಟದಲ್ಲಿ ಯಾವಾಗಲೂ ಸದಾ ಇರ್ತಾ ಇದ್ರಂತೆ. ಅರ್ಥ ಆಯ್ತಾ ಮಕ್ಕಳ? ಯಾಕೆ ನಿಮ್ಗೆ ಈ ಕಥೆಯನ್ನು ಹೇಳ್ತಾ ಇದ್ದೀನಿ ಅಂತಂತಂದರೆ, ಆಗಿನ ಸಂದರ್ಭದಲ್ಲಿ ಅವತಾರ ಪುರುಷರು ನಿಮಗೆ ಪ್ರಣಾಮಗಳು ಹೇಳಿದ್ರು ನಾಮ ಪ್ರಣಾಮ.
ಶ್ರೀರಾಮಚಂದ್ರ, ಶ್ರೀಕೃಷ್ಣ, ಶಂಕರಾಚಾರ್ಯರು, ರಾಮಾನುಜಾಚಾರ್ಯರು, ಮಧ್ವಾಚಾರ್ಯರು, ಬಸವಣ್ಣ, ಪುರಂದರದಾಸರು, ಶ್ರೀರಾಮಕೃಷ್ಣ ಪರಮಾರ್ಥ, ಶ್ರೀ ಶಾರದಾ ಮಾತೆ, ಸ್ವಾಮಿ ವಿವೇಕಾನಂದ.
ಶಂಕರಾಚಾರ್ಯರು, ರಾಮಾನುಜಾಚಾರ್ಯರು, ಮಧ್ವಾಚಾರ್ಯರು, ಬಸವಣ್ಣ, ಪುರಂದರದಾಸರು, ಶ್ರೀರಾಮಕೃಷ್ಣ ಪರಮಹಂಸರು, ಶ್ರೀಮಾತೆ ಶಾರದಾದೇವಿ, ಸ್ವಾಮಿ ವಿವೇಕಾನಂದ.
ಶ್ರೀಕೃಷ್ಣ, ಶಂಕರಾಚಾರ್ಯರು, ರಾಮಾನುಜಾಚಾರ್ಯರು, ಮಧ್ವಾಚಾರ್ಯರು, ಬಸವಣ್ಣ, ಪುರಂದರದಾಸರು, ಶ್ರೀಕೃಷ್ಣ ಪರಮಹಂಸರು, ಶ್ರೀಮಾತಾ ಶ್ರೀ ಶಾರದಾದೇವಿ, ಸ್ವಾಮಿ ವಿವೇಕಾನಂದ.
ಅದಕ್ಕಿಂತ ಮುಂಚೆ ಫಸ್ಟ್ ಪುರಂದರದಾಸರಾದ್ಮೇಲೆ
ಶ್ರೀ ರಾಮಕೃಷ್ಣ ಪರಮಹಂಸರು.
ಶ್ರೀರಾಮಕೃಷ್ಣ ಪರಮಹಂಸರು,
ಶ್ರೀಮಾತಾ ಶ್ರೀ ಶಾರದಾದೇವಿ, ಸ್ವಾಮಿ ವಿವೇಕಾನಂದ.
ಹಾಂ, ಎಸ್.
ಶಂಕರಾಚಾರ್ಯರು, ರಾಮಾನುಜಾಚಾರ್ಯರು, ಮಧ್ವಾಚಾರ್ಯರು, ಬಸವಣ್ಣ, ಪುರಂದರದಾಸರು, ಶ್ರೀರಾಮಕೃಷ್ಣ ಪರಮಹಂಸ, ಶ್ರೀಮಾತೆ ಶಾರದಾದೇವಿ, ಸ್ವಾಮಿ ವಿವೇಕಾನಂದ.
ರಾಮಚಂದ್ರನು, ಶ್ರೀಕೃಷ್ಣ, ಶಂಕರಾಚಾರ್ಯರು, ರಾಮಾನುಜಾಚಾರ್ಯರು, ಮಧ್ವಾಚಾರ್ಯರು, ಬಸವಣ್ಣ.
ಇನ್ನೊಂದ್ಸತಿ ಹೇಳು.
ಮಧ್ವಾಚಾರ್ಯರು.
ಮಧ್ವಾಚಾರ್ಯರು.
ಮಧ್ವಾಚಾರ್ಯರು, ಬಸವಣ್ಣ, ಪುರಂದರದಾಸ, ಶ್ರೀ ರಾಮಕೃಷ್ಣ ಪರಮಹಂಸರು, ಶ್ರೀಮಾತೆ ಶಾರದಾ ದೇವಿ, ಸ್ವಾಮಿ ವಿವೇಕಾನಂದ.
ಎಂತಾಯ್ತು?
ಕಳ್ಳಾರಿ ನೀರು.